Netravathi ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟ ಆರೋಪ ಕೇಸ್ ಬೆಂಗಳೂರಿನ ಸರ್ವಿಸ್ ಅಪಾರ್ಟ್ಮೆಂಟ್ ಸಿಬ್ಬಂದಿಯನ್ನ ವಿಚಾರಣೆ ಮಾಡಿದ್ದಾರೆ. ಬೆಳ್ತಂಗಡಿ SIT ಕಚೇರಿಗೆ ಕರೆಸಿ ಸಿಬ್ಬಂದಿ ಹೇಳಿಕೆ ದಾಖಲು ಮಾಡಿಕೊಂಡಿದ್ದಾರೆ. ಯಾಕಂದ್ರೆ ಇತ್ತೀಚೆಗೆ ಚಿನ್ನಯ್ಯನನ್ನ ಬೆಂಗಳೂರಿಗೆ ಕರೆದುಕೊಂಡು ಬಂದು ಮಹಜರ್ ನಡೆಸಲಾಗಿತ್ತು. ಇದೀಗ ಸರ್ವಿಸ್ ಅಪಾರ್ಟ್ಮೆಂಟ್ ಸಿಬ್ಬಂದಿ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿದ್ದಾರೆ. ಬೆಂಗಳೂರಿನ ತಿಂಡ್ಲು ಬಳಿಯ SB mansion apartment ಇದು. ಗಿರೀಶ್ ಮಟ್ಟಣ್ಣವರ್ ಫ್ಲಾಟ್ ಸಮೀಪವೇ ಈ ಅಪಾರ್ಟ್ಮೆಂಟ್ ಇದೆ. ಅವರಿಗೆ ಕರೆಸಿ ವಿಚಾರಣೆಯನ್ನು ಮಾಡಿದ್ದಾರೆ. ಅಪಾರ್ಟ್ಮೆಂಟ್ ಸಿಬ್ಬಂದಿಗೆ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಈ ಜಾಗದಲ್ಲೇ ಚಿನ್ನಯ್ಯ ಮಟ್ಟಣ್ಣವರ ಭೇಟಿ ಆಗ್ತಿದ್ದ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. 4-5 ತಿಂಗಳ ಹಿಂದೆ ಚಿನ್ನಯ್ಯ ಟೀಮ್ ಈ ಸರ್ವಿಸ್ ಅಪಾರ್ಟ್ಮೆಂಟ್ಗೆ ಭೇಟಿಯನ್ನು ಕೊಟ್ಟಿರ್ತಾರೆ. ಗಿರೀಶ್, ಜಯಂತ್ ಸೇರಿ ಹಲವರ ಜೊತೆ ಮಾತುಕತೆ ನಡೆಸಲಾಗಿತ್ತು. ಯಾವಾಗ ಬಂದಿದ್ರು, ಎಷ್ಟು ಜನ ಭೇಟಿಯಾಗಿದ್ರು ಮತ್ತು ಯಾವ ರೂಮ್ನಲ್ಲಿ ಉಳಿದುಕೊಂಡಿದ್ರು ಎಂಬುದರ ಬಗ್ಗೆ ಕೂಡ ಹೇಳಿಕೆಯನ್ನ ದಾಖಲು ಮಾಡಿದ್ರು. ಯಾರ ಹೆಸರಲ್ಲಿ ರೂಮ್ ಬುಕ್ ಆಗಿತ್ತು, ಎಷ್ಟು ಜನ ರೂಮ್ಗೆ ಬಂದಿದ್ರು, ಎಷ್ಟು ಜನ ಬುಕ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಕೂಡ ಸಿಬ್ಬಂದಿ ಹೇಳಿಕೆಯನ್ನ ದಾಖಲು ಮಾಡಿದ್ದಾರೆ. ಮತ್ತಷ್ಟು ಮಾಹಿತಿ ಆದಿತ್ಯ ನೀಡ್ತಾರೆ. ಆದಿತ್ಯ, ತಿಮ್ರೋಡ್ಗೆ ಒಂದು ರೀತಿ ತಾತ್ಕಾಲಿಕ ರಿಲೀಫ್ ಅಂತ ಅನಿಸುತ್ತೆ, ಜೊತೆಗೆ ಮುಂದೆ ಸಾಧ್ಯತೆಗಳು ಏನು ಕಾಣಿಸ್ತಾ ಇದೆ, ಮತ್ತೆ ಬಂಗ್ಲೆಗುಡ್ಡಕ್ಕೆ PWD ಅಧಿಕಾರಿ ಕಳ್ಕೊಂಡು ಹೋಗಿದ್ದಾರೆ, ಮತ್ತೇನಾದರೂ ಸುಳಿವು ಸಿಕ್ಕಿರ್ಬೋದಾ ಅಥವಾ ಅಲ್ಲಿ ಮತ್ತೆ ಉತ್ಖನನ ನಡೆಸುವಂತಹ ಸಾಧ್ಯತೆಗಳೇನಾದರೂ ಕಂಡು ಬರ್ತಾ ಇದೆಯಾ?
ಪ್ರಭು, ಹೌದು, ಮಹೇಶ್ ಶೆಟ್ಟಿ ತಿಮರೋಡಿಗೆ ಇವತ್ತು ಬಹಳ ದೊಡ್ಡ ಮಹತ್ವದ ದಿನ ಅಂತ ಹೇಳ್ಬೋದು. ಯಾಕಂದ್ರೆ ಎರಡು ಪ್ರಕರಣ, ಒಂದು ಅಕ್ರಮ ಶಸ್ತ್ರಾಸ್ತ್ರವನ್ನ ಕೂಡಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜಾಮೀನು ಅರ್ಜಿಯ ವಿಚಾರಣೆ ಇವತ್ತು ಮಂಗಳೂರು ಕೋರ್ಟ್ ನಲ್ಲಿ ನಡೆದ್ರೆ, ಇನ್ನೊಂದು ಕಡೆಯಿಂದ ಗಡೀಪಾರು ಆದೇಶ ಆಗಿತ್ತು ರಾಯಚೂರಿಗೆ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನ ರದ್ದು ಮಾಡಬೇಕು ಅಂತ ಅವ್ರು ಹೈಕೋರ್ಟ್ ಮೆಟ್ಟಿಲು ಏರಿದ್ರು. ಈ ಗಡೀಪಾರು ವಿಚಾರದಲ್ಲಿ ಅವರಿಗೆ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಯಾಕಂದ್ರೆ ವಿಚಾರಣೆಯನ್ನ ಅಕ್ಟೋಬರ್ 8ಕ್ಕೆ ನ್ಯಾಯಾಲಯ ಮುಂದೂಡಿದೆ. ಆವರೆಗೂ ಕೂಡ ಯಾವುದೇ ರೀತಿಯ ಬಲವಂತ ಕ್ರಮಗಳನ್ನ ಕೈಗೊಳ್ಳುವಂತಿಲ್ಲ ಅಂತ ಅಧಿಕಾರಿಗಳಿಗೆ ಸೂಚನೆಯನ್ನ ನೀಡಿದ್ದಾರೆ. ಮತ್ತು ಪುತ್ತೂರು ಎಸಿ, ರಾಜ್ಯ ಸರ್ಕಾರ, ಬಂಟ್ವಾಳ ಡಿವೈಎಸ್ಪಿ ಮತ್ತು ಬೆಳ್ತಂಗಡಿ ಇನ್ಸ್ಪೆಕ್ಟರ್ಗೆ ಈಗಾಗಲೇ ನೋಟಿಸ್ ಅನ್ನ ನೀಡಿರೋದು. ಇನ್ನೊಂದು ಕಡೆಯಿಂದ ಅಕ್ರಮ ಶಸ್ತ್ರಾಸ್ತ್ರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜಾಮೀನು ಅರ್ಜಿಯ ವಿಚಾರಣೆ ಮುಂದೂಡಲ್ಪಟ್ಟಿದೆ. ಯಾಕಂದ್ರೆ ಇವರಿಗೆ ಬಂಧನ ಭೀತಿ ಇರೋದು ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಯಾವ ಕ್ಷಣದಲ್ಲೂ ಬೇಕಾದ್ರೂ ಈಗ ಪೊಲೀಸರು ಬಂಧಿಸಬಹುದು. ಯಾಕಂದ್ರೆ ಮೂರು ಮೂರು ನೋಟಿಸ್ ಅನ್ನ ನೀಡಿದ್ರು ಕೂಡ ಅವ್ರು ವಿಚಾರಣೆಗೆ ಹಾಜರಾಗಿಲ್ಲ. ಹಾಗಾಗಿ ಈಗ ಈ ವಿಚಾರಣೆಯನ್ನ ಕೋರ್ಟ್ ಮುಂದೂಡಿದೆ ಅಕ್ಟೋಬರ್ 4ಕ್ಕೆ. ಹಾಗಾಗಿ ಮುಂದೆ ಈ ನಡುವೆ ಕಾನೂನು ಸಂಕಷ್ಟ ಎದುರಾಗುವ ಸಾಧ್ಯತೆಗಳು ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಇದೆ. ಇನ್ನೊಂದ್ ಕಡೆಯಿಂದ ಈ SIT ಅವರು ಈ ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ. ಬಂಗ್ಲಗುಡ್ಡ ಕಾಡಿನಲ್ಲಿ ಏನು ಅಸ್ಥಿಪಂಜರಗಳು ಸಿಕ್ಕಿತ್ತು ಅಲ್ಲಿ ಕ್ರೈಮ್ ಆಫ್ ಸೀನ್ ಮಾರ್ಕ್ ಮಾಡೋದಕ್ಕೆ ಈಗ SIT ಅಧಿಕಾರಿಗಳು ತೆರಳಿರುವಂತದ್ದು. ಮತ್ತೆ ಬಂಗ್ಲಗುಡ್ಡ ಕಾಡಿಗೆ ಅವರು ಎಂಟ್ರಿ ನೀಡಿದ್ದಾರೆ. ಮಧ್ಯಾಹ್ನದ ಬಳಿಕ ಇವತ್ತು ಅಲ್ಲಿ ಅವರು ಎಂಟ್ರಿ ಕೊಟ್ಟಿರುವಂತದ್ದು. ಸೊ 7 ಅಸ್ಥಿಪಂಜರಗಳು ಏನ್ ಸಿಕ್ಕಿತ್ತು ಆ ಜಾಗಗಳ ಒಂದು ಮಾರ್ಕಿಂಗ್ ನಡೀತಾ ಇದೆ. PWD ಅಧಿಕಾರಿಗಳನ್ನ ಕೂಡ ಅವರು ಅಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಸೊ ಅದರ ಮ್ಯಾಪ್ ಮಾಡುವಂತ ಒಂದು ಪ್ರಕ್ರಿಯೆ ಇದು. 7 ಜಾಗದಲ್ಲೂ ಕೂಡ ಅಲ್ಲಿ ತಲೆಬುರುಡೆ ಸಹಿತ ಅವಶೇಷಗಳು ಸಿಕ್ಕಿತ್ತು. ಇನ್ನೊಂದ್ ಕಡೆಯಿಂದ ಏನು ಈ ಹಿಂದೆ ಮಹಜರು ಮಾಡಲಾಗಿದ್ದಂತಹ ಬೆಂಗಳೂರಿನ ಒಂದು ಅಪಾರ್ಟ್ಮೆಂಟ್, ಸರ್ವಿಸ್ ಅಪಾರ್ಟ್ಮೆಂಟ್ ಏನ್ ಚಿನ್ನಯ್ಯ ಇದ್ನೋ ಅಲ್ಲೂ ಕೂಡ ಅದಕ್ಕೆ.
ಓಕೆ.